ಜಗತ್ ಜನನಿ ಅಮ್ಮ ಹಾಡು ಪೋಸ್ಟರ್ ಬಿಡುಗಡೆ ತಾಯಿಯ ಮಮತೆ ಮಗುವಿನ ಮೇಲೆ ಪ್ರೀತಿ ವಾತ್ಸಲ್ಯ ತಾಯಿಯ ಮಹತ್ವ ಸಾರುವ ಜಗತ್ ಜನನಿ ಅಮ್ಮ ಹಾಡಿನ ಪೋಸ್ಟರ್ ಅನ್ನ ಹಾಡಿನ ನಿರ್ಮಾಪಕರಾದ ಸುಭಾಷ್ ಹಾಗೂ ಗಾಯಕ ಗಾರ್ಹ ತೇಜ್ ಮತ್ತು ಸ್ನೇಹಿತರು ಬಿಡುಗಡೆಗೊಳಿಸಿದರು ಹೊಸಕೋಟೆ ಟೋಲ್ ಬಳಿ ವಾಹನ ಸವಾರರಿಗೆ ಜಾಗೃತಿ ಮೂಡಿಸುವ ಹಾಡುಗಳನ್ನು ಹಾಡುವ ಮೂಲಕ ಪೋಸ್ಟರ್ ಬಿಡುಗಡೆಗೊಳಿಸಿದರು ಇದೇ ಭಾನುವಾರ ಜಗತ್ ಜನನಿ ಹಾಡು ಅಧಿಕೃತವಾಗಿ ಬಿಡುಗಡೆಯಾಗುತ್ತಿದ್ದು ತಾಯಿಯ ಕುರಿತು ರಚಿಸಲಾಗಿರುವ ಹಾಡನ್ನ ಪ್ರತಿಯೊಬ್ಬರು ಕೇಳಿ ಯುವ ಪ್ರತಿಭೆಗಳನ್ನ ಪ್ರೋತ್ಸಾಹಿಸುವಂತೆ ನಿರ್ಮಾಪಕ ಸುಭಾಷ್ ಮನವಿ ಮಾಡಿದರು ಎಲ್ಲರಿಗೂ ನಮಸ್ಕಾರ ನಾನು ನಿಮ್ ಗಾನ ತೇಜ ನಾನು ಹೊಸಕೋಟೆ ಟೋಲ್ ಬಂದಿದೀನಿ ಯಾಕಂದ್ರೆ ಜಗತ್ ಜನನಿ ಅಮ್ಮ ಆಡು ಬಿಡುಗಡೆ ಪೋಸ್ಟರ್ ಬಿಡುಗಡೆ ಮಾಡಕ್ ಬಂದಿದ್ದೀವಿ ಎಲ್ಲರೂ ಸಪೋರ್ಟ್ ಮಾಡಿ ಬೆಂಗಳೂರು ಫಾರ್ಟಿ ಸೆವೆನ್ ಅಲ್ಲಿ ಬರುತ್ತೆ ನಾವು ಬಂದ್ಬಿಟ್ಟು ಕನ್ನಡದಲ್ಲಿ ಆಡೋ ಸಾಂಗ್ ಅಲ್ಲ ಕನ್ನಡದಲ್ಲಿ ಆಡೋದು ಹೆಂಗಂದ್ರೆ ನಾವು ಕಾನ್ಸೆಪ್ಟ್ ಕಾನ್ಸೆಪ್ಟಾಗಿ ಆಡ್ತೀವಿ ಒಂದು ಅವೇರ್ನೆಸ್ ಸಾಂಗ್ ಆಗಿ ಮಾಡ್ತೀವಿ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿ ಲೈಸೆನ್ಸ್ ಇಲ್ಲ ಅಂದ್ರೆ ಯಾರು ಗಾಡಿ ಓಡಿಸಬೇಡಿ ಆಮೇಲೆ ರೋಡ್ ಅಲ್ಲಿ ಮೂಡ್ದು ಟ್ರಿಬಲ್ ರೈಡ್ ಅದೆಲ್ಲ ಫಾಸ್ಟ್ ಫಾಸ್ಟ್ ಆಗಿ ಮಾಡಿದ್ರೆ ಸುಮ್ನೆ ಬಿದ್ದು ಮನೇಲಿರೋಲ್ಲ ಎಲ್ಲರಿಗೂ ಪ್ರಾಬ್ಲಮ್ ಆಗತ್ತೆ ಹೆಂಗಂದ್ರೆ ಎರಡು ಜನ ಕೂತ್ಕೊಂಡು ಬೈಕ್ ಸ್ಪೀಡ್ ಆಗ ಓಡ್ಸ್ತೀರಾ ಇನ್ನೊಬ್ಬನ ಕೂತ್ಕೊಂಡು ವೀಳಿ ಮಾಡಿ ತೋರಿಸ್ತೀರಾ ಓಡಿಸುವಾಗ ಚೆನ್ನಾಗಿರುತ್ತೆ ನಿಮ್ನ ಎತ್ಕೊಳ್ಳಕ್ಕೆ ಆಂಬುಲೆನ್ಸ್ ಗಾಡಿ ಬರುತ್ತೆ ಸುಮ್ಮನೆ ರೋಡಿನಲ್ಲಿ ತೋರ್ಬಾರ್ದು ಜೈಲು ಸಾರ್ವಜನರಿಗೆ ತೊಂದರೆ ಕೊಟ್ರೆ ಖಂಡಿತವಾಗಿ ಜೈಲು ಆಮೇಲೆ ನಿಮಗೆ ಸಿಗೋದಿಲ್ಲ ಬೈಲು ಎಲ್ಲಾರು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿ ಲೈಸೆನ್ಸ್ ಗಾಡಿ ಓಡಿಸಬೇಡಿ ಇದೇ ಫೆಬ್ರವರಿ ಇಪ್ಪತ್ ಮೂರನೇ ತಾರೀಕು ನಮ್ದು ಜನನಿ ಅಮ್ಮ ಆಲ್ಬಮ್ ಸಾಂಗ್ ರಿಲೀಸ್ ಆಗುತ್ತೆ ಎಲ್ಲರೂ ಸಪೋರ್ಟ್ ಮಾಡಿ ಬೆಂಗಳೂರು ಫಾರ್ಟಿ ಸೆವೆನ್ ಮೀಡಿಯಾದಲ್ಲಿ ಬರುತ್ತೆ ಸಾಂಗ್ ಎಲ್ಲಿ ಬಿಡುಗಡೆ ಆಗೋದಂದ್ರೆ ಹೇಮಂತ್ ಕನ್ನಡಿಗ ಆಶ್ರಮ ಜನಸ್ನೇಹಿ ಹೇಮಂತ್ ಕನ್ನಡಿಗ ಆಶ್ರಮದಲ್ಲಿ ಬಿಡುಗಡೆ ಆಗುತ್ತೆ ನಮಸ್ತೆ ಸುಭಾಷ್ ಎಸ್ ಬೆಂಗಳೂರು ಸಾಮಾಜಿಕ ಹೋರಾಟಗಾರರು ಇವರು ನಮ್ಮ ಸ್ನೇಹಿತರು ಎಲ್ಲರೂ ಮೂಲತಃ ಇವ್ರನ್ನ ತಮಿಳ್ನಾಡು ಹುಡುಗರು ತಮಿಳ್ನಾಡು ಹುಡುಗರು ಅಂತೇಳಿ ಒಂದು ಮನೋಭಾವ ಇಟ್ಕೊಂಡು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ತಮಿಳ್ ಹುಡುಗರು ಅಂತ ಹೇಳ್ತಿದ್ರೆ ಆಕ್ಚುಲಿ ಇವರು ಮೂಲತಃ ಬಂದ್ಬಿಟ್ಟು ಕನ್ನಡದವರು ನಮ್ಮ ಕನ್ನಡಿಗರೇ ಬಟ್ ಮದರ್ ಟಂಗ್ ಆಗಿರ್ಬೋದು ಬಟ್ ಕನ್ನಡಿಗರೇ ಇವ್ರದ್ ಆಧಾರ್ ಕಾರ್ಡ್ ಆಗಲಿ ಇನ್ನೊಂದಾಗಲಿ ಮತ್ತು ಮತ್ತೆ ಓದಿರೋದು ಕನ್ನಡ ಶಾಲೆಯಲ್ಲಿ ಏನೊಂದು ದೇವ್ರು ಕೊಟ್ಟಿರೋ ಕಲೆ ಏನು ಅಂತಂದರೆ ಹಾಡು ಇವ್ರ ವಾಯ್ಸು ಅಣ್ಣ ತಮ್ಮದ್ರ ಇವರಿಬ್ಬರು ಶರತ್ ಅಂತ ತೇಜ ಅಂತ ಇದೆಲ್ಲ ಅವ್ರ ಟೀಮ್ಸ್ ಅವ್ರ ತಂಡ ಯಾವತ್ತು ನೀವು ಇನ್ಸ್ಟಾಗ್ರಾಮಲ್ಲಿ ಮತ್ತು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ ಇವರು ಒಳ್ಳೆ ಗಾಯಕರು ಇವ್ರಿಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಮೊದಲ ಬಾರಿಗೆ ನಮ್ಮ ಕರ್ನಾಟಕದಲ್ಲಿ ಇವರು ಒಂದು ಒಂದೂವರೆ ನಿಮಿಷ ಹಾಡು ಹೇಳ್ತಿದ್ರು ಇವರೇ ಓನ್ ಆಗಿ ರಚಿಸಿರುವಂತಹ ಒಂದು ತಾಯಿಯ ಬಗ್ಗೆ ಒಂದು ಸಾಂಗ್ ಬರೆದಿದ್ದಾರೆ ಪ್ಲಸ್ ಆಡಿದ್ದಾರೆ ಅದು ಶೂಟಿಂಗ್ ಸಹ ಆಗಿದೆ ಇದೇ ಭಾನುವಾರ ಸಂಜೆ ಐದು ಗಂಟೆಗೆ ಹೇಮಂತ್ ಕನ್ನಡಿಗ ಅಂತೇಳಿ ಅವರ ಆಶ್ರಮ ಕೋಗಿಲು ಕ್ರಾಸ್ ಶ್ರೀಲಂಕಾದಲ್ಲಿದೆ ಅಲ್ಲಿ ಸಂಜೆ ಬಿಡುಗಡೆ ಆಗ್ತಾ ಇದೆ ಆದಷ್ಟು ಆ ಬರೋರು ಟ್ರೈ ಮಾಡಿ ಇಲ್ಲದಿದ್ದರೆ ದಯವಿಟ್ಟು ಈ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಏನು ಸೋಷಿಯಲ್ ಮೀಡಿಯಾದಲ್ಲಿ ಇದೆ ಅಲ್ಲಿ ರಿಲೀಸ್ ಆಗಿರೋ ಕಾರಣದಿಂದ ಸಪೋರ್ಟ್ ಮಾಡಿ ಬ್ಯಾಂಗ್ಳೂರ್ ಫಾರ್ಟಿ ಸೆವೆನ್ ಅಂತೇಳಿ ಇವರ ಒಂದು ಯೂಟ್ಯೂಬ್ ಚಾನೆಲ್ ಇವತ್ತು ಪೋಸ್ಟರ್ ಬಿಡುಗಡೆ ಮಾಡಿದ್ದಾರೆ ಹೊಸಕೋಟೆ ಟೋಲ್ ಬಳಿ ಹಾಗಾಗಿ ದಯವಿಟ್ಟು ಎಲ್ಲರಿಗೂ ಕೇಳ್ಕೊಳ್ಳೋದೇ ಅಂತ ಮಾಧ್ಯಮ ಮುಖಾಂತರ ಸಪೋರ್ಟ್ ಮಾಡಿ ಬೆಳೆಸಿ ನಮ್ಮ ಹುಡುಗರು ನಮ್ಮ ಕನ್ನಡ ಕನ್ನಡ ಹುಡುಗರು ಜಗಜ್ಜನನಿ ಹಾಡಿನ ನಿರ್ಮಾಣ ನನ್ನದೇ ಆಗಿರುತ್ತೆ ಸುಭಾಷ್ ಮತ್ತೆ ಸಬೆಸ್ ಸಾಲಮನ್ ಅಂತೇಳಿ ಅವರು ಮ್ಯೂಸಿಕ್ ಡೈರೆಕ್ಟರ್ ಆ ಲಿರಿಕ್ಸ್ ಅಂತ ಬರ್ದಿರೋಂಥವ್ರು ನಮ್ಮ ಗಾನ ತೇಜನೆ ಮತ್ತೆ ಆಡಿರೋಂಥವ್ರು ಅಣ್ಣ ಇಬ್ಬರೇ ಒಂದು ಶರತ್ತು ಗಾನ ತೇಜ ಮತ್ತೆ ಸಂಗಡಿರ ಫ್ರೆಂಡ್ಸು ಇಷ್ಟು ಜನ ಸಪೋರ್ಟ್ ಮಾಡಿನ ಆ ಸಾಂಗು ಈ ಮಟ್ಟಕ್ಕೆ ತುಂಬಾ ಅದ್ಭುತವಾಗಿದೆ ಅರ್ಥ ಗಂಭೀರವಾಗಿದೆ ಇದುವರೆಗೂ ಆ ಸಾಂಗ್ ಯಾರು ಆಡಿರಲ್ಲ ಅನ್ಕೋತೀನಿ ಬಹಳ ಚೆನ್ನಾಗಿದೆ